ಯಾರು ಬಡತನಗ ಕಟ್ಟಾಕ ಆಗ್ವಲ್ರಿ.
ಈಗ ಟೈಮ್ ಅಂತ ಇಷ್ಟು ಕೊಡ್ತೀವಿ ಸದ್ಯ. ಅವ್ರ ಫೈನಾನ್ಸ್ ಅವ್ರು ಬರ್ದಾಗ ಹೇಳ್ತೀವಿ.
ಏ ಅಣ್ಣ, ಫೋನ್ ತೆಗೀರಿ ಅದನ್ನ. ಯಾರ
ಹ್ಞೂನ್ರಿ.
ಪೊಲೀಸರವ್ರಿಗೆ ಲೆಟರ್ ಕೊಟ್ಟಾರ ಈಗಾಗಲೇ ಬರಬೇಡ ಅಂತ.
ಹ್ಞೂನ್ರಿ. ಹ್ಞೂನ್ರಿ.
ಮತ್ತೀಗ ಅವಳು ನೀ ನೀವು ಹೇಳ್ಬೇಕಲ್ಲ ಅವಳಿಗೆ ದುಡ್ಡು ತುಂಬಂತ.
ಅಂದುರಿ ಅನ್ಕ ಇದೈತಿ, ನೀವ್ ಏನಾರ ಅಡ್ಜಸ್ಟ್ ಮಾಡಿ ಕಟ್ಕೋರಿ, ಸಂಘ ಹಿಂಗ ಚಂದ್ ನಡ್ಸುನು, ನಾವ್ ಯಾರು ಕೈನ ಬಿಡಂಗಿಲ್ಲ ಅಂತ ಅಕ್ಕ ಭರವಸೆ ಕೊಟ್ಟಾಳ್ರಿ.
ಹೇಳ್ಕರ ಒಂದನೇ ತಾರೀಕು ಬಾ ಅಂತಾಳ್ರಿ, ಮತ್ತ ಐದನೇ ತಾರೀಕು ಹಿಂಗ ಅಂತಾಳು.
ಗಪ್ಕೊಂಡಕ್ಕ ಈಗ ನಮ್ಗ ಇದಾಗೈತ್ರಿ. ಅಕ್ಕನ ಏನೋ ಎಂತ ನಾವ್ ಕೇಳಾರಲ್ರಿ. ಇಪ್ಪತ್ನಾಲ್ಕು ನಾವ್ ಬಡತನ ಬಡವ್ರ ಆಶೆ ಬಡವ್ರ ಆಶೆಕಾಗಿ ಏನ್ ಸಾಲ ತೆಗದ್ರಲ್ಲ, ನಮ್ ಇಪ್ಪತ್ನಾಲ್ಕು ಅಂತ ಅಷ್ಟ ಯಾರಿಗೂ ರೊಕ್ಕ ಅಂತೂ ಬೇಡ ರೀ. ಫೈನಾನ್ಸರ್ ಫೈನಾನ್ಸ್ ಸಾಲ ಅಟ ಮುಕ್ತಿ ಕೊಡಲ್ರಿ. ನಾವೇನ್ ಮಾಡ್ತೇವ್, ಇದ್ದಷ್ಟು ಏನ್ ದುಡಿತೇವಲ್ಲ ತಿಂತೇವು, ನಮ್ ಪುರ್ತಕ್ ನಾವ್ ಗಪ್ ಇರ್ತೇವ್ರಿ. ಏನ್ ಬಡತನ ಮಂದಿ ನಾವ್ ಸಾಲ ಫೈನಾನ್ಸ್ದಾಗ ನಾವ್ ಮಾಡುದಿಲ್ರಿ.
ಆಯ್ತಾಯ್ತು, ಈಗ ಒಂದೇದು ಪೊಲೀಸ್ ಕಡೆಯಿಂದ ಅವ್ರಿಗೆ ನೋಟಿಸ್ ಕೊಡ್ತೀವಿ ಅಲ್ಲಿ ಫೈನಾನ್ಸ್ ಅವ್ರಿಗೆ ಏನು ಮಾಡಬೇಡ ಅಂತ.
ಹಾ, ನೋಟಿಸ್ ಕೊಡಸ್ರಿ. ಹಾನ್ರಿ.
ಅವಳ ಈಗ ಆಮ್ಯಾಗ ಬರ್ಲಿ. ಈ ಅಧಿ ಅಧಿವೇಶನ ಮುಗಿದ್ಮ್ಯಾಗ ಅವಳು ಕರೆಸ್ತೀವಿ.
ಹಾನ್ರಿ. ಹಾನ್ರಿ.
ಕರೆಸಿ ಏನೋ ಒಂದು ದಾರಿ ಹುಡುಕು ಅಲ್ಲಿ ಬರೋ ಸುಮ್ಮನೆ ಇರುತ್ತೆ.
ಒಟ್ ಫೈನಾನ್ಸರ್ ಮಾತ್ರ ನಮ್ ಬಾಳ ಯಾರು ಬಡವ್ರ ಮುಕ್ತಿ ಅಟ್ಟ ಕೊಡ್ರಿ.
ಈಗ ಅಲ್ಲಿ ಮಠ ಸರ್ ಫೈನಾನ್ಸರ್ ಮನಿಗ್ ಬರ್ಬಾರ್ದ್ರಿ. ಈಗ ಒಂದ್ ತಿಳ್ಕೊರಿ, ಈಗ ಈಗ ಏನೈತಿ ಅನಾಗಳು ಹೇಳಿದಾರ್ರಿ,
ಹಾನ್ರಿ.
ಅವ್ರು ಬರ್ದಂಗ ನೋಡ್ತೀವಿ.
ಹಾನ್ರಿ.
ಫೈನಾನ್ಸ್ ಅಲ್ಲಿ ಬರ್ದಂಗ ನೋಡ್ತಾರ್ರಿ.
ಗಪ್ರಿ. ಹಾನ್ರಿ.
ಮತ್ತೇನೈತ ಅಕ್ಕಿ ಜಿಲ್ ಜಿಲ್ ಕಳ್ಸಾರ ಈಗ ಆಕಿನ ಇಲ್ಲ ಬರ್ಲಿ ಅನಾಗಳ ಕಡೆ ಕರ್ಕೊಂಡು ಹೋಗ್ರಿ. ನೀವೆಲ್ಲ ಲೇಡುಗಳು ಬರೋಕಿರ ಅಲ್ಲಿ ಕೂತ್ ಆಕಿ ಕಡೆ ಅಮೌಂಟ್ ಎಷ್ಟೈತಿ ಏನೈತಿ ನೋಡ್ಕೊಂಡು ಅಲ್ಲಿ ಡಿಸ್ಕಸ್ ಮಾಡ್ಕಸಿ ಮತ್ತೆ ಕಳ್ಸ್ತಾರ.
ಅಷ್ಟ್ ಮಾಡ್ತೀವಿ. ಈಗ ಫೈನಾನ್ಸ್ ಯಾರು ಬರ್ದಂಗ ನೋಡ್ಕೊತೀವಿ.
ಹಾ, ಏನು ಬ್ಯಾಡ್ರಿ, ಫೈನಾನ್ಸ್ ಮುಕ್ತಿ ಕೊಡ್ರಿ, ಯಾರಿಗೆ ದುಡ್ಡು ಬೇಡ ರೀ. ಫೈನಾನ್ಸ್ ಮುಕ್ತಿ ಅಷ್ಟ ಬೇಕ್ರಿ ನಮಗ್ರಿ.
ಈಗ ನೋಡ್ರಿ ಮತ್ತೆ ಈಗ ಮಾತಾಡಿ ಆ ಕಡೆ ಈ ಕಡೆ ಎಲ್ಲಿ ಏನು
ಅಲ್ಲ, ಈಗ ಅವಳ ತಕೊಂಡ ಅವಳು ತುಂಬ್ಯಾಳ, ಮತ್ತೆ ನೀ ಇಪ್ಪತ್ತೈದು ಸಾವಿರ ನೀವು ತಗೋದ್ರಲ್ಲ ಮತ್ತ
ಇಲ್ರಿ. ಆ ಬಡವ್ರಿ ಆ ಇಟ್ಕೊಂಡಾರಿ ನಮ್ಮ ಮಕ್ಕಳ ಮರಿ ದನ ಆಡ ಆಡ ತಗೊಂಡ್ರಿ, ಆಡ ತಗೊಂಡ್ರಿ. ಏನಿಲ್ರಿ ಅಕ್ಕ, ಆಡ ತಗೊಂಡ್ರಿ ಬಡತನ ಸಹಿತ ಪೂರ್ತಿ ಅಕ್ಕನ ಕಟ್ತಾನಂದಲ್ರಿ. ಅನ್ನೋದ್ರ ಆಶೆಕಾಗಿ ಯಾರು ಅಮೌಂಟ್ ಯಾರು ಇಟ್ಕೊಂಡಿಲ್ರಿ. ಎಲ್ಲ ಹದಿನೈದು ಸಾವಿರ ಹದಿನಾರು ಸಾವಿರ ರೂಪಾಯಿ ಉಳಿದ್ರಿ. ನಮ್ಮ ಮಕ್ಳ ದವಾಖಾನೆಗೆ ಈಗ ಹೋದ್ರ ಇವತ್ತ ಒಂದ್ ಇಂಜೆಕ್ಷನ್ ಗುಳಿಗೆ ಎಲ್ಲಾ ಯಾರು ಖರ್ಚು ಮಾಡ್ಕೊಂಡಾರ್ರಿ.
ಎಲ್ಲ ಅವಳ ತುಂಬ್ಕೊಂತ ಹೇಳ
ಹಾ, ಎಲ್ಲಾ ಅವರ ಕಂತನ ತಗೊಂಡಾರ್ರಿ. ಹಾ, ಏನ್ ನಿಮ್ ಕಡೆ ರೊಕ್ಕ ಐತಿ, ನಿಮ್ ಕಡೆ ರೊಕ್ಕ ಐತಿ, ನೀವ ಕಟ್ಟಿ ಅಂದ್ರ ಸರಿ. ದಯವಿಟ್ಟು ಎಲ್ಲಾರು ಏನಾರ ಮಾಡ್ಕೊಂಡ್ ಸಾಯ್ತಾರ ಹೊರತು ಯಾರು ಕಂತ್ ಕಟ್ಟಂಗಿಲ್ಲ. ಯಾರು ಹತ್ಯಾಕ ರೊಕ್ಕ ಇಟ್ಕೊಂಡಿಲ್ರಿ, ಎಲ್ಲಾ ಬಡ ಬಡವ್ರ ಅದಾರ್ರಿ. ಕಟ್ ಅಂದ್ರ ಆಗಂಗಿಲ್ರಿ. ನಮಗ್ ಫೈನಾನ್ಸ್ ಮುಕ್ತಿ ಒಂದ ಕೊಡಲ್ರಿ.
ಈಗ
ಯಾರು ರೀ ಸರ ಅರ್ಧ ಕಟ್ಟಂದ್ರ
ಈಗ ಎಷ್ಟು
ಇಲ್ಲ ಏನ್ ಕೇಳ್ಗಪ್ಪೆ.
ಸಾಲ ತೆಗಿತೀರಿ.
ಈಗ ಎಲ್ಲ ಎಷ್ಟು ಊರಾಗ ತಗೋದಾರ ಲೆಕ್ಕ ಐತೆ?
ಏ ಸರ್, ಸ್ವಲ್ಪ ಹಿಂದೆ ಬರ್ಲಿ ಈ ಕಡೆ.
ಎಷ್ಟು ಊರಾಗ?
ಲೆಕ್ಕ ಐತ್ರಿ, ಲೆಕ್ಕ ಐತ್ರಿ.
ಒಂದು ಸ್ವಲ್ಪ ಹಿಂದೆ ಸರಿ, ಸ್ವಲ್ಪ ಹಿಂದೆ ಸರ್ರಿ. ಅದು ಹೈಟ್ ಮಾಡಿದವ್ರು ಕ್ಯಾಮ್ರಾ ಹಿಡ್ಕೊಂತ ಹಿಡ್ಕೋಬೇಕು. ಅಕ್ಕ, ಒಂದು ಸ್ವಲ್ಪ ಹಿಂದೆ ಸರಿ ಬನ್ನಿ ನೀವು. ಕಡೆ ಬರ್ರಿ, ಅವ್ರು ಸರ್ ಬರತ್ ಬರ್ರಿ ನೀವು.
ಅಕ್ಕ ಒಂದೇಟ ಕಪ್ಪಿರಿ.
ಸಾರಿ ಸಾರಿ ಸಾರಿ.
ಸವದತ್ತಿ ಮಠ ಐತ್ರಿ.
ಧಾರವಾಡ ಮಂದಿ ಬಂದಾರ ಇಲ್ಲಿ.
ಪ್ರಾಬ್ಲಮ್ ಆಗಿದೆ.
ಏನೋ ಸಂಘ ಬಂದೈತಂತ ಸೊಸಿ ಸಂಘ ತೆಗದಾಡ್ರಿ. ಸಂಘ ತೆಗದಾಡ್ರಿ, ಒಂದ್ ಸಂಘ ತೆಗಿಬೇಕ್ರಿ, ಎರಡ್ ಸಂಘ ತೆಗಿಬೇಕ್ರಿ. ಇವ್ರ ತಿಳಿಸರೆ ಹೇಳ್ಬೇಕ್ರಲ್ಲ ಸರ, ಇದ ಸಬ್ಸಿಡಿ ಅಲ್ವಾ, ಇದು ತುಂಬೋದ್ ಬರ್ತೈತಿ ಅಂತ ಹೇಳ್ಬೇಕ್ರಿ. ಇವ್ರ ಸಬ್ಸಿಡಿ ಮಾಡಿದಾರೆ, ಐವತ್ ಸಾವಿರ ರೂಪಾಯಿ ಲೋನ್ ಬಂದ್ರುನು ರೀ ಇಪ್ಪತ್ತೈದ್ ಸಾವಿರ ಅವ್ರಿಗೆ ಕೊಟ್ಟಿದಾರ್ರಿ. ಇಪ್ಪತ್ತೈದ್ ಸಾವಿರದಾಗ ಇನ್ಸೂರೆನ್ಸ್ ಎರಡ್ ಸಾವಿರ ಕಟ್ ಆಗಿರ್ತೈತ್ರಿ. ಮತ್ತ ಮೂರ್ ಮೂರ್ ಸಾವಿರ ರೂಪಾಯಿ ಇವ್ರ್ ಮಾಡಿದಾರ ತಗೊಂಡಾರತ್ರಿ. ಇವ್ರಿಗೆ ಕೊಟ್ಟಿದಾರ ಹನ್ನೆರಡ್ ಸಾವಿರ ರೂಪಾಯಿ ರೀ. ಹನ್ನೆರಡ್ ಸಾವಿರ ರೂಪಾಯಿದಾಗ ಉಳಿತಾಯ ಐದ್ನೂರ್ ರೂಪಾಯಿ ತುಂಬತಾರತ್ರಿ ಅವ್ರು. ಎಷ್ಟು ಸಲ ತುಂಬಾರ? ಈಗ ಇನ್ನ ಒಂದ್ ವರ್ಷ ಆಗಿಲ್ರಿ. ನಾಲ್ಕು ಸಂಘ ಅದಾವ್ರಿ ಸಸಿ ಮ್ಯಾಲ.
ಹಾ.
ಸಸಿ ಮ್ಯಾಲ ನಾಲ್ಕ್ ಸಂಘ ಇದ್ರೆ ರೀ ತುಂಬಾರ ಹೆಂಗ್ರಿ ಇವ್ರ?
ಮತ್ತೆ ಈಗ ಎಷ್ಟೆಷ್ಟು ತುಂಬದಾಗೈತ್ರಿ ಈಗ?
ಈಗ ಅವ್ರ ಯಾವ ನಾಲ್ಕ್ ಸಾವಿರದ ಒಂದೊಂದ್ ಅದಾವ್ರಿ. ನಾಕ್ ನಾಕ್ ಸಾವಿರ ಮೂರ್ ಮೂರ್ ಸಾವಿರ ರೂಪಾಯಿ ತುಂಬ ಅದಾವತ್ರಿ.
ಹೌದ್ರಿ.
ಹ್ಞೂನ್ರಿ.
ಒಬ್ಬರಿಗೆ ಎಷ್ಟು ತುಂಬದ್ ಬರತ್ರಿ ತಿಂಗಳ?
ಈಗ ತಿಂಗಳಿಗೆ ರೀ ಒಬ್ಬೊಬ್ರಿಗೆನ ಈಗ ಹನ್ನೆರಡ್ ಸಾವಿರ ಹದ್ನಾಕ್ ಸಾವಿರ ಬರತೈತ್ರಿ ತುಂಬಾಕ.
ಹಾ, ಏನು ತಗೊಳ್ಳಾರ್ದ ಇದ್ ರೊಕ್ಕ ಏನು
ಇದ್ ಏನೋ ತಗೊಂಡ್ ಬರೀ ಹನ್ನೆರಡ್ ಸಾವಿರ ರೂಪಾಯಿ ತಗೊಂಡತ್ರಿ ಇದು.
ತಗೊಳ್ಳಾರ್ದ ರೊಕ್ಕ ತಗೊಳ್ಳಾರ್ದ ತುಂಬುದಾಗೈತಿ.
ಹ್ಞೂ, ತುಂಬೋದಾಗೈತ್ರಿ ಸರ್. ಈಗ ಬ್ಯಾಂಕ್ದಾಗ ನಮ್ಮ ಡಾಕ್ಯುಮೆಂಟ್ಸ್ ಮೇಲೆ ನಮ್ಮ ಮನೆಗೆ ಬರಾವ್ರಿ ಈಗ.
ಹಾ.
ಮತ್ ಈಗ ನಾವ್ ದುಡ್ಡು ತಿನ್ನೋದೇನ್, ನಮ್ಗೆ ಇರಾಕ್ ಮನಿ ಇಲ್ರಿ.
ಆಕೆ ಏನಂತಾಳ್ರಿ ಈಗ ಎಲ್ಲೋ?
ಅವ್ರ ಏನಂತಾರಂದ್ರೆ ಈಗ ನಾವ್ ತುಂಬುದಿಲ್ಲ ನಾ ತಾಳತ್ರ.
ಹಾ, ಮತ್ತ್ ನಿಮ್ ರೊಕ್ಕ ತಗೊಂಡ್ ಹಂಗೆ ಅವರೇ ತಿಂದಾರಿಲ್ರಿ ನಿಮ್ ರೊಕ್ಕ?
ಈಗ ತುಂಬೋದಿಲ್ಲ ಅಂದ್ರೆ ನಾವ್ ಅವ್ರ ತಿಂದಾರ್ರಿ.
ಹಾ.
ಮತ್ ಈಗ ಸರ್ ನಾವ್ ಹೆಂಗ್ ತುಂಬಬೇಕ್ರಿ? ನಾವ್ ಬಡವ್ರಿ, ನಮಗ್ ಇರಾಕ್ ಮನಿ ಇಲ್ರಿ. ನಾವ್ ಇಂದ ದುಡ್ದು ಇಂದ ತಿನ್ನಾರ್ರಿ. ಇಂತ ತಗ ಸ್ವಸ್ಥರ್ ಕರ್ಕೊಂಡ ಸಾಲ ತೆಗ್ದಾರಂದ್ರ ತಿಳಿಸಿ ಹೇಳ್ಬೇಕಾಗಿತ್ರಿ ಅವ್ರು.
ಹೌದ್ರಿ.
ಇದು ಒಂದ್ ಐ ತುಂಬೋದ್ ಬರ್ತೈತಿ, ಸಬ್ಸಿಡಿ ಇಲ್ಲ ಅಂತ ಹೇಳ್ಬೇಕ್ರಿ ಇವ್ರು.
ಹಾ.
ಇವ್ರು ಹೇಳ್ಬೇಕ್ರಲ್ಲ ಸರ್, ತಿಳಿಸಿ ಹೇಳ್ಬೇಕ್ರಲ್ಲ. ಅವ್ರೇನ್ ಆರ್ತಿ ಹುಡುಗರು ತಿಳಿಸಿ.
ಒಂದ್ ಸೆಕೆಂಡ್, ಏನಾಗೈತಲ್ಲ ಪ್ರಾಬ್ಲಮ್?
ಸಬ್ಸಿಡಿ ಸಂಘ ಅಂತೇಳಿ ಐವತ್ ಸಾವಿರ ಲೋನ್ ನಾವ್ ನಿಮಗ್ ಹಾಕಿದ್ವಿ ಅಂದ್ರ ಐವತ್ತ ಇಪ್ಪತ್ತೈದ್ ನಿಮಗ ಇಪ್ಪತ್ತೈದ್ ನಮಗ ಅಂತ ಇವ್ರು ಹಿಂಗ ಅಂದಾರು. ಆತರ ಈ ಫೈನಾನ್ಸ್ ದಾರ್ ಏನ್ ಮಾಡಿದಾರು, ಮೂರುವರೆ ಸಾವಿರ ನಾಲ್ಕ್ ಸಾವಿರ ಇನ್ಸೂರೆನ್ಸ್ ಅಂತ ಕಟ್ ಮಾಡ್ಕೊಂಡಾರ. ಮತ್ ಇವ್ರು ಕಟ್ ಮಾಡ್ಕೊಂಡ್ರೆ ಇವ್ರ ರೂಲ್ಸ್ ಏನ ಎರಡ ಮೂರ ಸಂಘ ಕೊಡ್ಬೇಕು. ಇವ್ರ ಫೈನಾನ್ಸ್ ದಾರ್ ಏನ್ ಮಾಡಿದಾರು, ಇವತ್ತಿ ಮೀರ್ ಮೀಡ್ ಕಸ ಹನ್ನೊಂದ್ ಸಂಘ ಹತ್ ಸಂಘ ಹನ್ನೆರಡ್ ಸಂಘ ಹಿಂಗ್ ಹಾಕಿದಾರೆ ಇವರೆಲ್ಲ. ಸಿವಿಲ್ ಸ್ಕೋರ್ ಚೆಕ್ ಮಾಡ್ದಾನ, ಯಾರು ಸಿವಿಲ್ ಸ್ಕೋರ್ ಚೆಕ್ ಮಾಡ್ದಾನ ಏನ್ ಮನಿ ಸಂಘ ಹಾಕಿದಾರ. ಆದ್ರೆ ಇವ್ರ ಏನ ಈಗ ಏನತ್ತಾರು, ಇವ್ರು ನಮಗೆ ತುಂಬಾ ಕಂತ್ ಕೊಡ್ದಾರ್ಕ ಈ ಸಂಘದವ್ರ ಏನ್ ಮಾಡ್ತಾರೋ ಮೆಂಬರ್ಗಳು ಮನೆಗೆ ಹೋಗಿ ಕುಂಡ್ರತಾರೋ. ಈಗ ಅವ್ರು ಏನ್ ಮಾಡ್ತಾರೋ, ಏನ್ ಮನಿ ತುಂಬಾ ಅವ್ರ ಕೈಲಿ ಆಗೋದಿಲ್ಲ. ಅವ್ರ ಪೇಮೆಂಟ್ ಇಟ್ಟ ಎರಡ್ನೂರ ಮುನ್ನೂರು ರೂಪಾಯಿ ಇಟ್ಟೇ ಬಿಡ್ಯಾರ ಅವ್ರು. ಅವ್ರ ತಿಂಗಳ ಇಪ್ಪತ್ ಸಾವಿರ ಮೂವತ್ ಸಾವಿರ ರೂಪಾಯಿ ತುಂಬುದು ಬಂದ್ರ ಎಲ್ಲಿ ಹೋಗಾರ ಅವ್ರ, ಹೆಂಗ್ ತುಂಬಾರ ಇವ್ರಿಗೆ ಹಿಡಿಸ್ಕೊಂತ ಒಂದ್ ಒಂದ್ ವರ್ಷ ಮಟ್ಟ ಕೊಟ್ರ. ಈಗ ಹನ್ನೊಂದನೇ ತಿಂಗಳಿಂದ ಒಟ್ಟು ಇವ್ರು ಕಂತ ಕೊಟ್ಟಿಲ್ಲ ಏನೋ ಮಾಡಿ ಅದ್ರ ಸಂಬಂಧನೇ ಇದು ಹಿಂಗಾಗೈತಿ. ಹಾ, ಇದಕ್ಕೆಲ್ಲ ಮೊದಲು ಏನಾಗ್ಬೇಕಂದ್ರ ಫೈನಾನ್ಸ್ ಅವ್ರ ಮನಿಗ್ ಬಂದ್ ಅವ್ರ ಕಿರ್ಕುರ ಕೊಡೋದು ಮೊದಲು ಬಂದ್ ಆಗ್ಬೇಕು.
ಎಷ್ಟು
ಅವ್ರ ನಮ್ಮದ್ ಯಾವಾಗಾರ ಬಗೆಹರಿಸೋರು ಮೊದಲು ಫೈನಾನ್ಸ್ ಅವ್ರ ಮನಿಗ್ ಬರೋದು ಬಂದ್ ಆಗ್ಬೇಕು.
ಎಷ್ಟೆಷ್ಟು ಒಂದೊಂದು ಒಂದೊಂದು ಸಂಘದ ಒಂದ್ ಸಂಘದವ್ರ ಎಷ್ಟೆಷ್ಟು ಫೈನಾನ್ಸ್ದಾಗ ಎಷ್ಟೆಷ್ಟು ಕೊಟ್ಟಿದ್ದಾರೆ?
ಒಬ್ರ ಐವತ್ ಸಾವಿರ ಕೊಟ್ಟಿದಾರು, ಒಬ್ರ ನಲವತ್ತೈದು ಕೊಟ್ಟಿದಾರು, ಒಬ್ರ ಅರವತ್ ಕೊಟ್ಟಿದಾರು. ವಾರ ಸಂಘ ಐತಿ, ಮತ್ ಹದಿನೈದು ದಿವಸದ ಸಂಘ ಐತಿ, ತಿಂಗಳ ಸಂಘ ಐತಿ. ವಾರ ಸಂಘ ಅಂತಂದ್ರ ತಿಂಗಳದ ನಾಲ್ಕು ವಾರ ಬರ ಐತಿ.
ಇದಕ್ಕೆಲ್ಲ ಕಾರಣ ಯಾರ್ರಿ?
ಇದಕ್ಕೆಲ್ಲ ಕಾರಣ ಯಾ- ಅಕ್ಕ ಎಲ್ಲವ ಮನಿ ಬಗ್ಗೆ ಅಂತ ಅವರ ಮೇನ ಅವರ ಮೇನ್ ಲೀಡ್ರ ಅವ್ರ ಸಂಘ ವತಿಯಿಂದಾನೇ ಹಿಂಗಾಗೈತಿ.
ಅವ್ರ ಸಂಘ ಈಗ
ನಾ ಸಬ್ಸಿಡಿ ಸಂಘ ಅಂತ ಅವರ ಎಲ್ಲ ಮಂದಿನೆಲ್ಲ ಇದನ್ ಮಾಡಿದಾರ, ಅವ್ರ ವತಿಯಿಂದಾನೇ ಹಿಂಗಾಗೈತಿ.
ಈಗ ಎಲ್ಲ ನಿಮ್ ಪ್ರಾಬ್ಲಮ್ ಸಾಲ್ವ್ ಆಗುವಂತ
ಈ ಪ್ರಾಬ್ಲಮ್ ಎಲ್ಲ ಸಾಲ್ವ್ ಆಗ್ಬೇಕಂದ್ರ ಈಗ ಅವ್ರು ನಮ್ಗೆ ಅಮೌಂಟ್ ಕೊಟ್ಟು ಇದನ್ ಮಾಡ್ಬೇಕು. ಮೊದಲು ಇವ್ರ ಫೈನಾನ್ಸ್ ಎಲ್ಲ ಬಂದ್ ಮಾಡ್ಬೇಕು. ಹಾ, ಫೈನಾನ್ಸ್ ಎಲ್ಲ ಮನಿಗ್ ಬಂದು ಎಲ್ಲರಿಗೂ ಟಾರ್ಚರ್ ಮಾಡೋದು ಬಂದ್ ಮಾಡ್ಬೇಕು.
ಸರ್, ಇಪ್ಪತ್ನಾಲ್ಕು ಅಂತಲ್ಲ, ಇಪ್ಪತ್ನಾಲ್ಕು ಗಂಟೆ ತುಂಬಬೇಕು.
ಹಾ, ಅವ್ರು ನಮ್ಗೆ ಏನ್ ತಗೊಂಡಾರ ಅಮೌಂಟ್ ನಾ ಇಪ್ಪತ್ತೈದು ಸಾವಿರ, ನಾವ್ ನಿಮ್ಮದ್ ಎರಡ್ ವರ್ಷ ಇಪ್ಪತ್ನಾಲ್ಕು ಅಂತ ಏನೈತ್ಲ ಅದು ನಾವು ಕ್ಲಿಯರ್ ಮಾಡಿ ಕೊಡ್ತೀವಿ ಅಂತ ತಗೊಂಡಾರು. ಈಗ ಅರ್ಧ ಕೊಡ್ತಾನೋ ಅಟ್ ಕೊಡ್ತಾನೋ ಇಟ್ ಕೊಡ್ತಾನೋ ಅಂದ್ರ ಅದ್ ಬೇಡ. ಅರ್ಧ ಕೊಟ್ರುನು ಇಲ್ಲಿ ಯಾರು ಸಹಾರ, ನಾವ್ ಮೆಂಬರ್ಗಳು ಸಹಾರ. ಯಾಕಂದ್ರೆ ನಮ್ಮ ನಮ್ಮ ಮ್ಯಾಗ ಹನ್ನೊಂದ ಹತ್ತ ಸಂಘದಾವು. ತಿಂಗಳಿಗೆ ಅಟ್ ಅಮೌಂಟ್ ಬರ್ತೈತಿ ಅಂದ್ರೆ ತುಂಬದ್ ಇಪ್ಪತ್ ಇಪ್ಪತ್ತೈದು ಸಾವಿರದಿಂದ ಮೂವತ್ ಸಾವಿರ ರೂಪಾಯಿ ಬರ್ತೈತಿ. ನಮ್ ಪೇಮೆಂಟ್ ಇಟ್ಟ ಮುನ್ನೂರು ರೂಪಾಯಿ ಐದ್ನೂರು ರೂಪಾಯಿ ಪೇಮೆಂಟ್. ಅಟ್ರ ನಮ್ಮ ಒಟ್ಟೆಲ್ಲ ತುಂಬಾಕ್ ಆಗುದಿಲ್ಲ. ಇಪ್ಪತ್ನಾಲ್ಕು ಕಂತು ತುಂಬ್ತಾನಂದ್ರ ಇಪ್ಪತ್ನಾಲ್ಕು ಕಂತಿನೆಲ್ಲ ನಮ್ಗೆ ಅವ್ರು ಕ್ಲಿಯರ್ ಮಾಡೇ ಕೊಡ್ಬೇಕು.
ನಿಮ್ಮ ಹೆಸರು?
ಏನ್ರಿ, ನಮ್ಮ ಹೆಸರು ಭರ್ಮಪ್ಪ ನಾಯಕ್ ಅಂತ.
ನಿಮ್ಮ ಹೆಸರು?